ಎಲ್ಲಾ ಮುಖಂಡರುಗಳು ಈ ಚಿಕ್ಕ ಶಿಳ್ಳಿಘಟ್ಟ ಸರ್ಕಲ್ ಈ ಸರ್ಕಲ್ ನಲ್ಲಿ ನಾವು ಕಾಂಗ್ರೆಸ್ ಪಕ್ಷದಿಂದ ಹಲವಾರು ಕಾರ್ಯಕ್ರಮಗಳನ್ನ ಮಾಡಿದ್ದೇವೆ ಇಂತ ದುಃಖಕರವಾದಂತಹ ಸಭೆಯನ್ನ ಮಾಡಿರುವುದು ಮೊದಲನೇ ಬಾರಿ ಕಳೆದ ಇಪ್ಪತ್ತೆರಡನೇ ತಾರೀಕು ಇಪ್ಪತ್ತೆಂಟು ಜನ ಭಾರತೀಯರನ್ನ ಉಗ್ರರು ಒಂದ್ ಹಾಕಿದ್ದಾರೆ ವಿಶೇಷವಾಗಿ ಅದೇ ಕರ್ನಾಟಕ ರಾಜ್ಯದ ಮೂವರು ಸಹೋದರರು ಈ ಗುಂಡಿಗೆ ಬಲಿಯಾಗಿದ್ದಾರೆ ಇದು ನಮ್ಮೆಲ್ಲರ ಕನ್ನಡಿಗರ ದುಃಖದ ಒಂದು ಸಂಗತಿ ಈ ಒಂದು ಖಂಡನೆಯನ್ನ ನಮ್ಮ ಅಖಿಲ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಇಡೀ ದೇಶದ ಭಾರತ ದೇಶದಲ್ಲಿ ಪ್ರತಿಯೊಂದು ಜಿಲ್ಲೆಯಲ್ಲಿ ಪ್ರತಿಯೊಂದು ತಾಲೂಕು ಮಟ್ಟದಲ್ಲಿ ಇದನ್ನ ಕಟ್ಟಿಸಬೇಕು ಜೊತೆಯಲ್ಲಿ ಶ್ರದ್ಧಾಂಜಲಿ ಸಭೆಯನ್ನ ಮಾಡುವುದರ ಮುಖಾಂತರ ಆ ದುಃಖ ತತ್ತ ಕುಟುಂಬದವರಿಗೆ ಮತ್ತು ಮೃತರಾಗಿರುವಂತ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಸಮ್ಮೇಳನ ಮಾಡಬೇಕು ಅಂತ ಹೇಳಿದ್ದಾರೆ ಅದ್ರ ಪ್ರಕಾರ ನಾವು ಈಗಾಗಲೇ ಜಿಲ್ಲಾ ಅಧ್ಯಕ್ಷರಾದಂತಹ ಚಿಕ್ಕಬಳ್ಳಾಪುರ ಜಿಲ್ಲಾ ಅಧ್ಯಕ್ಷರಾದಂತ ರೆಡ್ಡಿ ಇರೋರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತ ಜಯರಾಮ್ ರೆಡ್ಡಿರವರು ಮಧುಸೂದನ್ ರವರು ಹಾಗೂ ಹಾಗೂ ರವರು ಇತರ ಎಲ್ಲ ಘಟಕಗಳ ಮುಖಂಡರು ಅದರಲ್ಲಿ ವಿಶೇಷವಾಗಿ ನಮ್ಮ ಮಹಿಳಾ ಸಹೋದರಿಯರು ಸಹ ಈ ಸಭೆಯಲ್ಲಿ ಬಹಳಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದಾರೆ ಎಲ್ಲ ಎಲ್ಲರೂ ಒಟ್ಟಾರೆ ನಮ್ಮ ಯಾರು ಮುದ್ರ ಆಗಿದ್ದಾರೆ ಭಾರತೀಯರು ಅವರ ಕುಟುಂಬಕ್ಕೆ ಸಂತಾನ ಅಂತ ಹೇಳುವುದರ ಮೂಲಕ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಅವರ ಕುಟುಂಬದವರಿಗೆ ನಮ್ಮ ಭಾರತ ದೇಶದ ಅಖಿಲ ಕಾಂಗ್ರೆಸ್ ಸಮಿತಿಯ ಕಾಂಗ್ರೆಸ್ ಪಕ್ಷದವರು ಎಲ್ಲರೂ ನಾವು ಅವರ ಕುಟುಂಬದವರ ಜೊತೆಯಲ್ಲಿ ಇದ್ದೇವೆ ಅಂತ ಹೇಳುತ್ತ ಈ ಒಂದು ಸಂದರ್ಭದಲ್ಲಿ ಪಾಲ್ಗೊಂಡಂತ ಎಲ್ಲರಿಗೂ ಮಾಧ್ಯಮದವರಿಗೂ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ವತಿಯಿಂದ ಧನ್ಯವಾದಗಳು ನಿಮ್ಮ ಹೆಸರು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಪ್ರಧಾನ ಪ್ರಧಾನಿ ಈ ತಿಂಗಳ ಇಪ್ಪತ್ತೆರಡನೇ ತಾರೀಕಂದು ಕಾಶ್ಮೀರ ಭಯೋತ್ಪಾದಕರು ಭಾರತದ ಪ್ರಜೆಗಳನ್ನ ಕುಂಡಿಕ್ಕಿ ಕೊಂದ ಒಂದು ಪ್ರಸಂಗವನ್ನ ತಾವೆಲ್ಲ ನೋಡಿದ್ದೀವಿ ಇವತ್ತು ಭಾರತ ದೇಶದಲ್ಲಿ ಎಲ್ಲ ಒಂದು ಸೌಹಾರ್ದವಾಗಿ ಬದುಕಂತ ಬದುಕುವಂತವ್ರು ಅಂತದ್ರಲ್ಲಿ ಇವತ್ತು ನಮ್ಮ ಕರ್ನಾಟಕ ರಾಜ್ಯದವರು ಮೂರು ಜನರನ್ನ ಅಲ್ಲಿ ಗುಂಡಿಕ್ಕಿ ಹೊಂದಿರತಕ್ಕ ಕೃತ್ಯವನ್ನು ಖಂಡಿಸಿ ನಮ್ಮ ಎ ಐ ಸಿ ಸಿ ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಸಭೆಯನ್ನು ಮಾಡಿ ಈ ಏಕ ಕೃತ್ಯವನ್ನ ಇಡೀ ದೇಶಾದ್ಯಂತ ಖಂಡಿಸಬೇಕು ಜಿಲ್ಲಾ ಕೇಂದ್ರಗಳಲ್ಲಿ ತಾಲ್ಲೂಕು ಕೇಂದ್ರಗಳಲ್ಲಿ ಮೈನ ಪತ್ತೆಯನ್ನು ಇಟ್ಟು ಈ ಪ್ರತಿಭೆ ಇದೊಂದು ಮಾಡಿರ್ತಕ್ಕಂಥ ಏ ಕೃತ್ಯವನ್ನ ಖಂಡಿಸಬೇಕು ಏನು ಹುತಾತ್ಮರಾದವರಿಗೆ ಮನಶಾಂತಿ ಸಿಗಬೇಕು ಅಂತ ಪ್ರಾರ್ಥನೆ ಮಾಡಬೇಕು ಅಂತ ನಿರ್ದೇಶ ಕೊಟ್ಟ ಮೇಲೆ ನಮ್ಮ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷರು ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿ ಆದಂತ ಡಿ ಕೆ ಶಿವ ಸಾಹೇಬರು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಪಿಸಿಯ ಪ್ರಧಾನ ಕಾರ್ಯದರ್ಶಿ ಉಪಾಧ್ಯಕ್ಷರಿಗೆ ಸಂದೇಶವನ್ನು ನೀಡಿ ತಾವು ಪಂಜಿನ ಮೆರವಣಿಗೆ ಮುಖಾಂತರ ನೋಡಕ ಈ ಅವ್ರಿಗೆ ಶಾಂತಿ ಸಿಗೋ ತರ ತಾವೆಲ್ಲ ಸೇರಿ ಸಭೆ ಮಾಡಬೇಕು ಅಂತ ಹೇಳಿದಕ್ಕೆ ಇವತ್ತು ಏನು ಈ ಗುಂಡಿನ ದಾಳಿಯಲ್ಲಿ ಹುತಾತ್ಮರಾದಂತವರ ಮನಸ್ಸಿಗೆ ಆ ಭಗವಂತ ನೆಮ್ಮದಿ ಸಿಗಲಿ ಅವ್ರ ಕುಟುಂಬ ಇವತ್ತು ಅವರ ದುಃಖವನ್ನ ವರ್ಸ್ತಾ ಇದೆ ಅದು ಇಡೀ ದೇಶಕ್ಕೆ ಅದು ಗೋವಿನ ಸಂಗತಿ ಆ ನೋವನ್ನ ಆ ದುಃಖವನ್ನ ಬಳಸುವಂತ ಶಕ್ತಿ ಅವರ ಕುಟುಂಬಕ್ಕೆ ಅವರ ಸ್ನೇಹಿತರಿಗೆ ಅವರ ನಿರ್ದಿಷ್ಟಕ್ಕೆ ಕೊಡ್ಲಿ ಅಂತ ಹೇಳಿ ಪ್ರಾರ್ಥನೆ ಮಾಡುವ ಮುಖಾಂತರ ನಾವು ಇವತ್ತಿನ ಈ ಹಿಡಿದು ಪಂಜರ ಮುಖಾಂತರ ನಾವು ಈ ಒಂದು ಸಂತಾಪ ಸೂಚನೆಯನ್ನ ನೀಡ್ತಾ ಇದ್ದೀವಿ